ಇದು ಫಿನಿಶಿಂಗ್. ನೋಡಿ ಫ್ರೆಂಡ್ಸ್, ತಿರುಪತಿಗೆ ಹೋಗಿದ್ದು ಅಂದ್ವಲ್ಲ, ತಿರುಪತಿಯಿಂದ ತಂದಿದ್ದ ಬಟ್ಟೆಗಳೆಲ್ಲ ಎಷ್ಟೊಂದು ತೊಗೊಂಡೋಗಿದ್ದೀವಿ ಅಂತ ಅವೆಲ್ಲ. Hi friends, welcome back to my YouTube channel. ನಾವು 4 ಡೇಸ್ ತಿರುಪತಿಗೆ ಹೋಗಿರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆ ಕನ್ಸ್ಟ್ರಕ್ಷನ್ ವೀಡಿಯೋನ ಎಷ್ಟು ಆಗಿದೆ, ಮನೆ ಗಿಲವು ಎಷ್ಟು ಮಾಡಿದ್ದಾರೆ ಅಂತ ನಿಮಗೆ ಹೇಳೋಕ್ಕಾಗಲಿಲ್ಲ. ಬನ್ನಿ ಇವಾಗ ಎಷ್ಟು ಗಿಲವ್ ಮಾಡಿದ್ದಾರೆ ಒಳಗಡೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ತಿರುಪತಿಗೆ ಹೋಗಿದ್ದು ಅಂದ್ವಲ್ಲ, ತಿರುಪತಿಯಿಂದ ತಂದಿದ್ದ ಬಟ್ಟೆಗಳೆಲ್ಲ ಎಷ್ಟೊಂದು ತೊಗೊಂಡೋಗಿದ್ದೀವಿ ಅಂತ ಅವೆಲ್ಲನೂ ತೊಳೆದು ಹಾಕಿದ್ದು. ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಬಿಸಿಲು ಬಂದಿದೆ. ಎಲ್ಲನೂ ಅವಸ್ಥೆ ನೋಡಿ, ನನ್ನ ಅವಸ್ಥೆನ ಹೇಗೆ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ ಅಂತ. ಇಷ್ಟೊಂದು ಬಟ್ಟೆ ಅಪ್ಪ ಯಾರೋ ತೊಗೊಂಡೋಗ್ತಾರ? ಮೋಸ್ಟ್ಲಿ ನಾವೇ ತೊಗೊಂಡೋಗಿರ್ಬೇಕು ಇಷ್ಟೊಂದು ಬಟ್ಟೆನ. ಇಲ್ಲೂ ಒಂದಷ್ಟು ಒಣಗಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದ ಮನೆ ತಂತಿಗೆ ಒಂದಷ್ಟು ಒಣಗಾಕಿದ್ದೀನಿ. ಇಲ್ಲೊಂದು ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಹೇಳಿ ನೋಡಿ, ಇಲ್ಲಿ ಹೊರಗಡೆನೂ ಒಂದು ಸ್ವಲ್ಪ ತೊಳೆದು ಒಣಗಾಕಿದ್ದೀವಿ. ಬ್ಯಾಗ್ಗಳು, ಬಟ್ಟೆಗಳು, ಜಾಗ ಇಲ್ಲದೆ ಇಷ್ಟೊಂದು ಬಟ್ಟೆ ಯಾರು ತೊಗೊಂಡೋಗ್ತಾರೆ ಫ್ರೆಂಡ್ಸ್? ಅಪ್ಪ, ಎಷ್ಟು ಮತ್ತು ಕ್ಯಾರಿ ಮಾಡೋದ್ರಲ್ಲಿ ಎಷ್ಟೆಷ್ಟು, ಎಲ್ಲರೂ ನಾಲ್ಕು ನಾಲ್ಕು ಜೊತೆ ಬಟ್ಟೆಗಳಿದ್ದಾವೆ. ನಿಮಗೆ ಗೊತ್ತಿರೋ ಪ್ರಕಾರ ನಮ್ಮನೆ ಗಿಲವು ಸ್ಟಾರ್ಟ್ ಆಗಿದೆ. ನಾನು 2 ಡೇಸ್ ಗಿಲಾವ್ ಮಾತ್ರ ಹಾಕಿದ್ದೆ, ಇನ್ನು 3 ಡೇಸ್ ಗಿಲವ್ದು ಹಾಕಿರಲಿಲ್ಲ. ನೋಡಿ, 3 ಡೇಸ್ ಗಿಲವಲ್ಲಿ ಇಷ್ಟು ಮಾಡಿದ್ದಾರೆ, ಇನ್ನೆಷ್ಟು ಪೆಂಡಿಂಗ್ ಇದೆ ಅಂತ ತೋರಿಸ್ತೀನಿ ನಿಮಗೆ. ಇವರೇ ಇವತ್ತು ಗೋಲು ಇವನೊಬ್ಬ ಆ್ಯಡ್ ಆಗೋನೆ. 3 ದಿನ ಆಗಿ 3 ದಿನದಿಂದ ಇವ್ರು ಮಾತ್ರ 3 ಜನ ಇದ್ದರು. ಈ ವಾರ ಇವನು ಆ್ಯಡ್ ಆಗಿದ್ದಾನೆ ಫ್ರೆಂಡ್ಸ್, ಗೋಲು ಅಂತ. ಹಾಯ್ ಮಾಡು ಗೋಲು, ಹಾಯ್ ಏನು. ಫಸ್ಟ್ ಡೇ ನೋಡಿ ಇದನ್ನ ಮಾಡಿದರು. ಫಸ್ಟ್ ಡೇ ಗಿಲಾವಲ್ಲಿ first day and second day 2 ದಿನ ಇದನ್ನ ಮಾಡಿದ್ದಾರೆ. ಈ ರೂಮ್ ಫಿನಿಶಿಂಗ್ ಕಂಪ್ಲೀಟ್ ಆಗೋಗಿದೆ. ಇದರಲ್ಲಿ ಏನು ಜನ ಹಾಯ್ ಮಾಡು.
ಹಾಯ್.
ಅರ್ಮನ್ ನೀನೊಂದ್ಸರಿ ಹಾಯ್. Very good. Rajesh ನೀನೊಂದ್ಸರಿ. ನೋಡಿ ಎಲ್ಲರೂ ಹಾಯ್ ಮಾಡಿದ್ರು. ಫಸ್ಟ್ ಡೇ ಗಿಲಾವ್ ಇದಾಗಿ ನೋಡಿ. ಸೆಕೆಂಡ್ ಡೇ ಕಿಚನ್ ಮಾಡಿದ್ರು, ನಿಮಗೆಲ್ಲ ಗೊತ್ತು. ಇನ್ನು ಥರ್ಡ್ ಡೇಯಿಂದ ನಾವು ತಿರುಪತಿಗೆ ಹೋಗ್ಬಿಟ್ವಿ ಫ್ರೆಂಡ್ಸ್. ಇವಾಗ ತೋರಿಸ್ತೀನಿ ಬನ್ನಿ. ಫಸ್ಟ್ ಡೇಯಿಂದ ಅಂತಲ್ಲ, ಈ ಮನೆಗೆ ಗಿಲಾವು ಅಂದರೆ ಗ್ರೌಂಡ್ ಫ್ಲೋರ್ಗೆ ಗಿಲಾವ್ ಎಷ್ಟು ಮಾಡಿದ್ದಾರೆ ಅಂತ ಈ ಡೇನಲ್ಲಿ ನೋಡಿ ಇಷ್ಟು ಮಾಡಿದ್ದಾರೆ. ಈ ಡೇ ಫುಲ್ಲು ನಿಮಗೆ ಇಷ್ಟು ಒಳ ಅಳತೆಗೆ ಕಾಂಕ್ರೀಟು ಎಷ್ಟು ಮೂಟೆ ತಗೊಂಡಿದ್ದಾರೆ ಅಂತ ನಿಮ್ಗೇನಾದರೂ ವಿಡಿಯೋ ಬೇಕು ಮಾಡಬೇಕು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ವಿಡಿಯೋನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆ ಇನ್ಫಾರ್ಮೇಷನ್ಸ್ ಎಲ್ಲ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಇದು ಹಾಲು, ಹಾಲಿಗೆ ಮಾಡ್ತಿದ್ದಾರೆ. ಇವತ್ತು ಹಾಲು ಮುಗಿಯುತ್ತೆ. ಇದು ಬಂದು ದೇವ್ರ ಮನೆ. ಇದೇನು ಜಾಸ್ತಿ ಏನು ಮಾಡ್ಸಂಗೆ ಆಗಿರಲಿಲ್ಲ, ಯಾಕಂದರೆ ಫುಲ್ಲು ಈ ಟೈಲ್ಸ್ ಬರೋದ್ರಿಂದ ಜಾಸ್ತಿ ಏನಿದ್ರು ಕೆಲಸ ಏನಿಲ್ಲ. ಇದು ಮಾತ್ರ ಮೇಲ್ಗಡೆ ಮಾಡಿದ್ದಾರೆ. ಇನ್ನು ಅದು ಬಿಟ್ಟರೆ ಇಲ್ಲಿ ನೋಡಿ
बरस पानी दे।
ಇಷ್ಟ ಆಗಿದೆ.
रविया बरस पानी।
ಇನ್ನು ಇದೊಂದು ರೂಮು ಅವತ್ತೇ ಮಾಡಿದರು, ನಿಮಗೆ 4 ಡೇಸಲ್ಲೇನೋ ತೋರಿಸಿದ್ದೀನಿ ನೋಡಿ. ಇನ್ನೊಂದು ಏನು ಅಂತ ಅಂದರೆ ನೋಡಿ, ಇಲ್ಲಿ ಬ್ಯಾಕ್ ಸೈಡು ಫುಲ್ ಗಿಲೋ ಆಗಿದೆ. ರಂಜಾನ್ ಇಲ್ಲಿ ಹುಕ್ಕ ಹಾಕಿದಿರಲ್ಲ, ಏನಕ್ಕೆ ಹಾಕ್ಸಿದಿರ, ಏನಕ್ಕೆ ಹಾಕ್ಸವ್ರೆ ಇವರು? ಓ, ಬಟ್ಟೆಗಳು ಇಲ್ವಲ್ಲ, ಬಟ್ಟೆ ತಂತಿ ಬಟ್ಟೆಗೆ ಹಾಕೊಳಕ್ಕೆ ಆದ್ರೆ ಈ ಥರ ಅವಶ್ಯಕತೆ ಇಲ್ವಲ್ಲ. ಫುಲ್ ಹಾಕಿದ್ದಾರೆ, ಫುಲ್ ಮಾಡಿಸಿ ಫುಲ್ ಗಿಲಾವ್ ಆಗ್ಬಿಟ್ಟಿದೆ ಇದು ನೋಡಿ. ಈಗ ಬ್ಯಾಕ್ ಡೋರಿಂದ ಈ ಥರ ಕಾಣಿಸುತ್ತೆ.
ಯಾವ ಥರ ಪ್ಯಾಚ್ ಮಾಡ್ತಿದ್ದಾನೆ ನಮ್ಮ ರಂಜಾನ್ ನೋಡಿ ಫ್ರೆಂಡ್ಸ್ ನೀವೇ. ಪ್ಯಾಚ್ ವರ್ಕ್. ಇನ್ನೊಂದು ಹೇಳ್ತೀನಿ ನೋಡಿ ಇಲ್ಲಿ, ಇದನ್ನ ರಫ್ ಅಂತಾರಂತೆ, ಈ ಥರ ಮಾಡಿರೋದನ್ನ. ಇದನ್ನ ಫಿನಿಶಿಂಗ್ ಅಂತಾರಂತೆ. ನೋಡ್ಕೊಳ್ಳಿ, ಇದು ರಫು, ಇದು ಫಿನಿಶಿಂಗ್. ನಮ್ಮ ರಾಜೇಶ ಹೆಂಗೆ ಬಡಿತಾವನೆ ನೋಡಿ ಫ್ರೆಂಡ್ಸ್. ಆದರೆ ಒಂದೊಂದು ಸಿಂಗಲ್ ದಾರ ಇರೋದನ್ನು ಹಾಕ್ಬಿಟ್ಟು ಬಡ್ದ್ಬಿಟ್ಟು ಅದ್ರ ಮೇಲೆ ಗಿಲವ್ ಮಾಡಿಬಿಡೋದು. ಅದಕ್ಕೆ ಆ ಥರ ಹೇಳ್ತಾ ಇದ್ದೀನಿ, ಈ ಚಿಕ್ಕ ಪುಟ್ಟ ದಾರ ಇರೋರನ್ನ ತೆಗ್ದಾಕು ರಾಜೇಶ ಅಂತ. ಮಾಡ್ತಾವ್ರೆ ಫ್ರೆಂಡ್ಸ್, ಹೇಳಿದ್ ಕೇಳ್ಕೊಂಡು ಪಾಪ ಚೆನ್ನಾಗಿ ಮಾಡ್ತಾವ್ರೆ. ನೋಡಿ ಹೆಂಗೆ ಬಡಿಬೇಕು ಅಂತ, ಹಿಂಗೆ ಎತ್ಕೊಳ್ಳೋದಂತೆ, ಹಿಂಗೆ ಬರೋದು. ಆರಾರೀರೋ. ಅರ್ಮಾನ್ ಬಡಿ, ನೀನ್ವೇ ತಗೊಂಡು ಬಡಿ. ಇಲ್ಲಿ ನೀರು ಹಾಕ್ಬಾರ್ದಂತೆ ಹಾಲಿಗೆ, ಹಾಗಾಗಿ ಅರ್ಮಾನ್ ನಮಗೆ ನೀರು ಹಾಕಿ ಸಹಾಯ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ನನಗೆ ಮೇಲೆಲ್ಲ ಹಾಕೋಕ್ಕಾಗಲ್ಲ, ಎಟ್ಕಲ್ಲ ನನಗೆ, ಅಂದರೆ ಫೋರ್ಸಾಗಿ ಹಾಕೋಕ್ಕಾಗಲ್ಲ ಮೇಲೆಲ್ಲ. ಫ್ಲೋರಿಂಗ್ಗೆ ಹಾಕೋಕ್ಕೆ ದಪ್ಪ ಜಲ್ಲಿ ಹೇಳಿದರು, ಹಾಗಾಗಿ ದಪ್ಪ ಜಲ್ಲಿನೂ ತರಿಸ್ಕೊಂಡಿದ್ದೀವಿ. ಈಗ ಅದು ರಿಟರ್ನ್ ಬರೋಕ್ಕೆ ಅಂತ ಮೇಲಕ್ಕೆ ಹೋಗಿದೆ. ರಿಟರ್ನ್ ಬಂದು ನೆಕ್ಸ್ಟು ಸುರಿಯೋಕ್ಕೆ ಹೋದ್ವಿ.